ಹಾಯ್ ಹಲೋ ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಲಾಗ್ನ ಶುರು ಮಾಡೋಣ. ಈ ಲಾಗಲ್ಲಿ ಈ ಒಂದು ಪೂಜೆಯ ಕೊನೆ ಪಾರ್ಟ್ ಆಗಿರುತ್ತೆ. ಸೊ ಹಾಗಿದ್ರೆ ಬನ್ನಿ, ಯಾವ ರೀತಿ ಪೂಜೆ ಮಾಡಿದ್ವಿ, ಊಟ ಹೇಗಿತ್ತು, ಹಾಗೆ ಯಾವ ರೀತಿ ನಾವು ಸಂಭ್ರಮ ಮಾಡಿದ್ವಿ ಎಲ್ಲನೂ ಸಹ ವೀಡಿಯೋಲಿರುತ್ತೆ. ಪ್ರತಿಯೊಬ್ಬರು ಪೂರ್ತಿ ವಿಡಿಯೋನ ನೋಡೋಕ್ಕೆ ಪ್ರಯತ್ನ ಪಡಿ ಅಂತ ಹೇಳ್ತಾ, ನಾರಾಯಣ ಸ್ವಾಮಿ ಎಲ್ರಿಗೂ ಸಹ ಒಳ್ಳೇದು ಮಾಡಿ, ಒಳ್ಳೆ ಬುದ್ಧಿ ಕೊಡಲಿ, ಹಾಗೆ ನಿಮ್ಮನಲ್ಲೂ ಸಹ ಆದಷ್ಟು ಬೇಗ ಸತ್ಯನಾರಾಯಣ ಪೂಜೆ ಮಾಡೋ ಥರ ಆಗಲಿ ಅಂತ ಕೇಳ್ಕೋಣ. ಹಾಗಿದ್ರೆ ಬನ್ನಿ ವಿಡಿಯೋನ ಕಂಟಿನ್ಯೂ ಮಾಡೋಣ.
ಗೃಹಾಣಮಂಗಳಂ ದೀಪಂ ತ್ರೈಲೋಕ್ಯಂ ತಿಮಿರಾಪಹ ಭಕ್ತ್ಯಾ ದೀಪಂ ರಯಿಷ್ಯಾಮಿ ದೇವಾಯ ಪರಮಾತ್ಮನೆ ತ್ರಾಹಿಮಾ ನರಕಾದ್ದೂರ ದಿವ್ಯ ಜ್ಯೋತಿರ್ನಮೋಸ್ತುತೆ. ಏಕಾರ್ಕ್ಯದೀಪಂ ಸಂದರ್ಶ ಸ್ವಾಹ, ಸಮಾನಾಯ ಸ್ವಾಹ, ಬ್ರಹ್ಮಣೇ ಸ್ವಾಹ, ದೇವೇಭ್ಯ ಸ್ವಾಹ. ಆವಾಹಿತ ಮಹಾಲಕ್ಷ್ಮೀ ಸಮೇತ ಸತ್ಯನಾರಾಯಣ ಸ್ವಾಮಿನೇ ನಮಃ. ಲಡ್ಡೂಕ ಮಹಾನೈವೇದ್ಯಂ ನಾರಿಕೇಳ ಕಾಶ್ಮೀರ ಫಲ ನಾರಂಗ ಫಲ ಬಹುಬೀಜಂ ದದಾನ ಹೃದಯ ಶ್ರುತವಪರಾಜಿತಾಸೋ ಅಪನಿಲಯಂತಾಂ ಮಂಗಲ ನೀರಾಜನಂ ಸಂ
ನಾರಾಯಣ ಪನ್ನಗ ಶಯನ ಪಾವನ ಚರಣ, ಪನ್ನಗ ಶಯನ ಪಾವನ ಚರಣ, ನಂಬಿದೆ ನಿನ್ನ ಕಾಪಾಡು ಶ್ರೀ ಸತ್ಯನಾರಾಯಣ. ನಾರಾಯಣ ಲಕ್ಷ್ಮೀ ನಾರಾಯಣ, ನಾರಾಯಣ ಸತ್ಯನಾರಾಯಣ. ಮನವೆಂಬ ಮಂಟಪ ಬೆಳಕಾಗಿದೆ, ಹರಿನಾಮದ ಮಂತ್ರವೇ ತುಂಬಿದೆ. ಮನವೆಂಬ ಮಂಟಪ ಬೆಳಕಾಗಿದೆ, ಹರಿನಾಮದ ಮಂತ್ರವೇ ತುಂಬಿದೆ. ಎಂದೆಂದು ಸ್ಥಿರವಾಗಿ ನೀನಿಲ್ಲಿರು, ನಮ್ಮಲ್ಲಿ ಒಂದಾಗಿ ಉಸಿರಾಗಿರು, ಕಾಪಾಡು ಶ್ರೀ ಸತ್ಯನಾರಾಯಣ. ನಾರಾಯಣ ಲಕ್ಷ್ಮೀ ನಾರಾಯಣ, ನಾರಾಯಣ ಸತ್ಯನಾರಾಯಣ. ನನಗಾಗಿ ಏನನ್ನು ನಾ ಬೇಡೆನು, ಧನ ಕನಕ ಬೇಕೆಂದು ನಾ ಕೇಳೆನು. ನನಗಾಗಿ
ಏನನ್ನು ನಾ ಬೇಡೆನು,
ಧನ ಕನಕ ಬೇಕೆಂದು ನಾ ಕೇಳೆನು. ಈ ಮನೆಯು ನಿನಗಿರುವ ಗುಡಿಯಾಗಲಿ, ಸುಖ ಶಾಂತಿ ನೆಮ್ಮದಿಯ ನೆಲೆಯಾಗಲಿ, ಕಾಪಾಡು ಶ್ರೀ ಸತ್ಯನಾರಾಯಣ. ಪನ್ನಗ ಶಯನ ಪವನ ಚರಣ, ಪನ್ನಗ ಶಯನ ಪವನ ಚರಣ, ನಂಬಿದೆ ನಿನ್ನ ಕಾಪಾಡು ಶ್ರೀ ಸತ್ಯನಾರಾಯಣ.
ನಾರಾಯಣ ಲಕ್ಷ್ಮೀ ನಾರಾಯಣ, ನಾರಾಯಣ ಸತ್ಯನಾರಾಯಣ. ಪನ್ನೀರ ಅಭಿಷೇಕನ ಮಾಡಿದೆ, ಕರುನಾಡು ನೀಯನ್ನ ಕಾಪಾಡಿದೆ. ಪನ್ನೀರ ಅಭಿಷೇಕನ ಮಾಡಿದೆ, ಕರುನಾಡು ನೀಯನ್ನ ಕಾಪಾಡಿದೆ. ಬರಿದಾದ ಮಡಿಲನ್ನು ನೀ ತುಂಬಿದೆ, ನಾ ಕಾಣದಾನಂದ ನೀ ನೀಡಿದೆ. ಕಾಪಾಡು ಶ್ರೀ ಸತ್ಯನಾರಾಯಣ, ನಾರಾಯಣ ಲಕ್ಷ್ಮೀ ನಾರಾಯಣ, ನಾರಾಯಣ ಸತ್ಯನಾರಾಯಣ. ಈ ಜೀವ ನಿನಗಾಗಿ ಮುಡಿಪಾಗಿದೆ, ನಾನಿಂದು ನಿನಗಾಗಿ ಪರಿತಪಿ.
ದೀಪಂ ಸಂದರ್ಶಯಾಮಿ. ಏಕಾರ್ತಿದೀಪಾನಂತರೇ ತ್ರಯಾರ್ತಿದೀಪಮಹಂ ಕರಿಷ್ಯೆ. ಹೂವ ದೇವ್ರಿಗೆ ಹಾಕ್ಬಿಡಿ. ತ್ರಯಾರ್ತಿದೀಪಮಹಂ ಕರಿಷ್ಯೆ. ನರಕಾಧೋರ ಲಾಸ್ಟ್ ಲಾಸ್ಟ್ ತ್ರಾಹಿಮಾ ನರಕಾಧೋರ ದಿವ್ಯ ಜ್ಯೋತಿರ್ನಮೋಸ್ತುತೆ. ಆವಾಹಿತ ದೇವತಾಭ್ಯೋ ನಮಃ. ತ್ರಯಾರ್ತಿದೀಪಂ ಸಂದರ್ಶಯಾಮಿ. ತ್ರಯಾರ್ತಿದೀಪಾನಂತರೇ ಶ್ರೀ ಸತ್ಯನಾರಾಯಣ ಸ್ವಾಮಿನೇ ನಮಃ. ತನ್ಮಹಾರ್ತಿದೀಪಮಹಂ ಸಂವರೋಚ ಸಂಸಂತಂ ಪಂಚಹೋತೇರ್ಗಾದರ್ಶತೆ ಪರೋಕ್ಷೇಣ ಪರೋಕ್ಷಪ್ರಿಯಾ ಇವ ಹಿ ದೇವಾಃ ಆತ್ಮನ್ವಾತ್ಮನ್ನಿತ್ಯಹಮರ್ಪಯಮ. ಸತ್ಯನಾರಾಯಣ ಸ್ವಾಮಿನೇ ನಮಃ. ಪಂಚಾರ್ತಿದೀಪಂ ಸಂದರ್ಶಯಾಮಿ. ಪ್ರಾಚೀನಮಾತ್ಮನಃ ಆಕಾರಂ ಸರ್ವಕಾಮಶ್ಚ ತನ್ನ ಭಾವೇತ ಸರ್ವದಾ ಪ್ರಿಯೋ ಮೇಶ್ವರಾಃ ದೋಷಾನ್ ಋಷಿತಯಃ ಸದಾ. ಆವಾಹಿತ ದೇವತಾಭ್ಯೋ ನಮಃ. ನಾಗಾರ್ತಿದೀಪಮಹಂ ಕರಿಷ್ಯೆ. ಸುಬ್ರಹ್ಮಣ್ಯಂ ಸುಬ್ರಹ್ಮಣ್ಯಂ ಷಣ್ಮುಖನಾಥ ಸುಬ್ರಹ್ಮಣ್ಯಂ ಶಿವ ಶಿವ ಹರ ಹರ ಸುಬ್ರಹ್ಮಣ್ಯಂ ಹರ ಹರ ಶಿವ ಶಿವ ಸುಬ್ರಹ್ಮಣ್ಯಂ ಶಿವ ಶಿವ ಹರ ಹರ ಸುಬ್ರಹ್ಮಣ್ಯಂ ಹರ ಹರ ಶಿವ ಶಿವ ಸುಬ್ರಹ್ಮಣ್ಯಂ. ಓಂ ಸುಬ್ರಹ್ಮಣ್ಯಂ ಸುಬ್ರಹ್ಮಣ್ಯಂ ತನ್ನೋ ಶಂಖ ಪ್ರಚೋದಯಾತ್. ಓಂ ತಸ್ಮೈ ಶಂಖಂ ದೇವತಾಭ್ಯೋ ನಮಃ. ಮಹಾಮಂತ್ರ ಹಾಕ್ತೀನಿ, ಮಹಾಮಂತ್ರ ಹಾಕ್ತೀನಿ. ಎಲ್ಲ ಹಾಕ್ಬಿಟ್ಟು ಏನ್ ಫಸ್ಟು ಫಸ್ಟು ಶಂಖ ಪರಿಪೂರ್ಣ ಪ್ರಸಾದ ಫಲಸಿದ್ಧಿರಸ್ತು.
ಚಕ್ರಾರ್ತಿದೀಪಂ ಸಂದರ್ಶಯಾಮಿ. ಆಯುಸ್ತೇಜೋ ದಧಾತಿ. ಓಂ ಚಿತ್ರಾ ನಕ್ಷತ್ರಂ ಭವತಿ ಚಿತ್ರಂ ವಾ ಏತತ್ಕರ್ಮ ಯದಶ್ವಮೇಧಂ ಸಮೃದ್ಧಿ. ಚಕ್ರಾರ್ತಿದೀಪಮಹಂ ಕರಿಷ್ಯೆ. ಚಕ್ರಾರ್ತಿದೀಪಮಹಂ ಕರಿಷ್ಯೆ. ನಮೋ ನಮಃ. ಶಿವಂ ಶಾಂತಂ ಜಗನ್ನಾಥಂ ಲೋಕಾನುಗ್ರಹಕಾರಣಂ ಶಿವಮೇಕಮಹಂ ವಂದೇ ಶಿಕಾರಾಯ ನಮೋ ನಮಃ. ಚಕ್ರಾರ್ತಿದೀಪಂ ಸಂದರ್ಶಯಾಮಿ. ಚಕ್ರಾರ್ತಿದೀಪಾನಂತರೇಶ್ವೇ ಮಹಾಕಾಯ ಮಹಾಲಕ್ಷ್ಮೀ ಶ್ರೀ ಹರೋ ಮಹಾದೇವ ಪ್ರಿಯೋ ಮಹಾದೇವ ಪ್ರಿಯದಂತರ್ಭವಾಪ್ತ ಪ್ರಿಯೋ ಗಂಧಾ ನಮೋಸ್ತುತೆ. ಆವಾಹಿತ ಸತ್ಯನಾರಾಯಣ ಸ್ವಾಮಿನೇ ನಮಃ. ಕುಂಭಾರ್ತಿದೀಪಂ ಸಂದರ್ಶಯಾಮಿ. ಮಹಾದೇವಾಯ ಧೀಮಹಿ ತನ್ನೋ ರುದ್ರಃ ಪ್ರಚೋದಯಾತ್. ಓಂ ಶಂಕುಸ್ಥಾಪಿತಕಟೆ ಸರ್ವಂ ವಿಶ್ವಾಪಯಾಸನಂ ಆಸೂರ್ಯವನ್ಯಾ ಸ್ಥಾಪಯಾತ್ಯೋ ಸಗರೋ ನಾಮ ಸಪ್ತಃ ಸಪ್ತೇ ವಿಷೇ ಮಹಾಪಾದಾನಂದಂ ಸುದರ್ಶನ ಬ್ರಹ್ಮ ಸಂಹಿತಾ ವಿವಸ್ವಾನೋ ಸಹಸ್ರತೇಜಸಂ ಭೂಮೇರ್ಭುವಃ ಇಂದ್ರಾಯಂ ಪ್ರಾಣಾಂ ಸುವರ್ಣಾಭ್ಯಾಮಾಭ್ಯಾಮಾಭಿಪ್ರಮಾಪಯಾಂ ಜಾತವೇಧಾಮೋದ್ಭವಂ ಪುರಾಪಣಾತೋ. ಚಕ್ರಾರ್ತಿದೀಪಂ ಸಂದರ್ಶಯಾಮಿ. ಮಹಾಮಂಗಲ ಶಂಕು ಶಂಕು ಕರಿಷ್ಯೆ. ಭಾಗ್ಯದ ಲಕ್ಷ್ಮೀ ಬಾರಮ್ಮ ಯಾವ್ದೋ ಒಂದು ಹೇಳಿ.
ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ ಭಾಗ್ಯದ ಲಕ್ಷ್ಮೀ ನಮ್ಮಮ್ಮನಿ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಹಾ ಹೇಳಿ. ಕನಕ ವೃಷ್ಟಿಯ ಕರೆಯುತ್ತ ಬಾರೆ ಮನೆಗೆ, ಹಾ ಮನಗೆ ಮಾನವ ಸೃಷ್ಟಿಯ ತೋರೆ, ಕರಕೋಟಿ ತೇಜಿಸಿ ಹೊಳೆಯುವ ಕನಕರಾಯನ ಕುಮಾರಿ ಬೇಗ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮನಿ ಸೌಭಾಗ್ಯದ ಲಕ್ಷ್ಮೀ
ದಿನಕರ
पैदल ಬೆಳಿಂಗ ತಕೊಳ್ತಾ.
ಬಾರಮ್ಮ. ಅತ್ತಿತ್ತ ಬೆಳೆದ ಭಕ್ತರ ಮನೆಯೊಳು ನಿತ್ಯ ಮಹೋತ್ಸವ ನಿತ್ಯ ಸುಮಂಗಳ ಸತ್ಯವ ತೋರುವ ಸಾಧು ಸಜ್ಜನರ ಪುತ್ತಳಿ ಹೊಳೆಯುವ ಪಿತ್ತಳಿ ಗೊಂಬೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮನಿ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಹಾ, ಹೋಗಿ ಇನ್ನೊಂದು ಸೀರಿಯಲ್ ನೋಡಿ.
ಆಯ್ತಲ್ಲ ನೋಡಿ, ಆ ಹೂವನ ಸ್ವಲ್ಪ
ಅಕ್ಕರೆ ತುಪ್ಪದ ಕಾಲುವೆ ಹರಿಸಿ ಶುಕ್ರವಾರದ ಪೂಜೆಯ ವೇಳೆಗೆ ಅಕ್ಕರೆಯುಳ್ಳ ಅರಗಿಣಿ ರಂಗನ ಚಿಕ್ಕಲಿ ಪುರದ ಕುಶಲದ ರಾಣಿ ಭಾಗ್ಯದ
ಕವರ್ ತಗೊಳ್ಳಿ, ಹೂವ ಹೂವ ಮತ್ತೆ ನೀರಿನ ಪ್ರೋಕ್ಷಣೆ ಮಾಡಿ, ಆಯ್ತು,
ನಮ್ಮಮ್ಮನಿ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ನೀರು ಪ್ರೋಕ್ಷಣೆ ಮಾಡಿ ಸ್ವಲ್ಪ ಅದನ್ನು ಅಷ್ಟೇ. ನೀವಿಬ್ರು ಕುತ್ಕೊಳ್ಳಿ, ನಿಮ್ಗೊಂದು ಆರತಿ ಮಾಡ್ಬಿಡ್ತಾರೆ. ನಿಮಿಷ
ನಿಮಗೆ ಇನ್ನೂ ಒಂದು ಚೆನ್ನಾಗಿರೋ ಹಾಡು ಹೇಳ್ತಾರೆ ತಗೊಳ್ಳಿ.
ದೀಪ ಕೆಳಗೆ ಇಟ್ಬಿಡಿ, ಇದೆಲ್ಲ ಆರತಿ ತಟ್ಟೆ ಇಟ್ಬಿಡಿ ದೀಪನ.
ಯಾರು ಜಾಸ್ತಿ ಹೊತ್ತು ಮೇಕಪ್ ಆಗಿ ಬರ್ತಾರೋ ಅವ್ರು ಹಾಡು ಹೇಳ್ಬೇಕು.
मम्मी काय?
ಚಂದ್ರಶೇಖರ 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 ಪಾಯಿ ಮಾಂ ಚಂದ್ರಶೇಖರ ರತ್ನತಾನುಶರಾಶನಂ ರಜತಾದ್ರಿಸಂಗರಿಕೇತನಂ ಸಂಜನೀಕೃತ ಪನ್ನಕೇಶಮಚ್ಯುತಾನನ ಸಾಯಕಂ ಚಿತ್ರದ್ರಪುರತತ್ರಯಂ ತ್ರಿದಶಾಲಯೇ ರವಿವಂದಿತಂ ಚಂದ್ರಶೇಖರ ಮಾಶ್ರಯೇ ಮಮ ಕಿಂ ಕರಿಷ್ಯತಿ ವೈಯಮ. ಹೋಗಿ ಒಂದು ಬಟ್ಟೆ ಇಟ್ಬಿಡಿ.
ಇಟ್ಕೊಳ್ಳಿ, ದೃಷ್ಟಿ ಇಟ್ಕೊಳ್ಳಿ.
ಸರಿ, ಜಾಸ್ತಿ ಹಚ್ಚಿ ಬೇಜಾರಾಗಲ್ಲ ಅವ್ರಿಗೆ, ಜಾಸ್ತಿ ಹಚ್ಚಿ
ನೀರಿನ ಬಾಗ್ಲ ಹತ್ರ ಉದ್ದಕ್ಕೆ ಹಾಕ್ಬಿಡಿ ವಸ್ತ್ರ ತಗೊಳ್ಳಿ,
ಆಮೇಲೆ ಹೇಳ್ತಾರೆ ಅಲ್ವಾ ಸರ್?
ನಿಮ್ಮ.
ಸೊ ಪೂಜೆ ಎಲ್ಲ ಆದಮೇಲೆ, ಮಹಾಮಂಗಳಾರತಿ ಎಲ್ಲ ಆದಮೇಲೆ ಗೊತ್ತೇ ಇದೆಯಲ್ಲ, ನಮ್ಮ ಕಡೆ ಸತ್ಯನಾರಾಯಣ ಪೂಜೆ ಮಾಡಿದ್ರೆ ತವರು ಮನೆಯ ಮಡ್ಲು ಶಾಸ್ತ್ರ ಅಂತ ಹೇಳ್ತಾರೆ. ಸೊ ಮಡ್ಲಕ್ಕಿ ತುಂಬುವಂಥ ಶಾಸ್ತ್ರ ಈಗ ಮೊದಲಿಗೆ ದೊಡ್ಡವರು ಲಕ್ಷ್ಮಿ ಅಕ್ಕ ಅವರು ಮಡ್ಲನ್ನ ತುಂಬ್ತಾ ಇದ್ದಾರೆ. ಸೊ ನಮಗೆ ಎಷ್ಟು ಅನುಗುಣವಾಗುತ್ತೋ ಅಥವಾ ನಮ್ಮ ಪ್ರೀತಿಗೆ ಎಷ್ಟಾಗುತ್ತೋ ಅಷ್ಟು ಸೀರೆ ಆಗಿರ್ಬೋದು ಅಥವಾ ದುಡ್ಡು ಆಗಿರ್ಬೋದು, ಅವ್ರಿಗೆ ಬಟ್ಟೆ ಕೊಡೋದಾಗಿರ್ಬೋದು ಇರುತ್ತೆ ಪದ್ಧತಿ. ಸೊ ಪ್ರತಿ ವರ್ಷ ನಾವು ಇದನ್ನೇ ರೂಢಿ ಮಾಡ್ಕೊಂಡ್ಬಂದಿರೋದು. ಅವ್ರು ಮಾಡಿದ್ರು ನಾವು ಕೊಡ್ತೀವಿ, ನಾವು ಮಾಡಿದ್ರೆ ಅವ್ರು ಕೊಡ್ತಾರೆ. ಆ ರೀತಿಯಾದಂತಹ ಪದ್ಧತಿ ಇದು ತವ್ರ ಮನೆಯಿಂದ ಬಂದಂತಹ ಶಾಸ್ತ್ರಗಳು. ಈಗೇನಪ್ಪ ಅಂತ ಹೇಳಿದ್ರೆ ಕೆಲವರು ದುಡ್ಡನ್ನ ಕೊಟ್ಬಿಡ್ತಾರೆ, ಮಡ್ಲಕ್ಕಿ ತುಂಬಬೇಕು ಅಂತ ಅನಿಸಿದವರು ಈ ರೀತಿ ಮಡ್ಲನ್ನು ಸಹ ತುಂಬ್ತಾರೆ. ನಿಮಗೂ ಸಹ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಪ್ರತಿಯೊಬ್ಬರೂ ಸಹ ಪೂರ್ತಿ ವಿಡಿಯೋ ನೋಡೋಕ್ಕೆ ಪ್ರಯತ್ನ ಪಡಿ. ಹಾಗೆ ಏನಪ್ಪ ಅಂತ ಹೇಳಿದ್ರೆ ಸ್ಕಿಪ್ ಮಾಡಬಾರ್ದು ಯಾವುದೇ ಒಂದು ವಿಡಿಯೋನ. ಹಾಕದೇ ನಾವು ಹತ್ತರಿಂದ ಒಂದು ಹದಿನೈದು ನಿಮಿಷದ ವೀಡಿಯೋ ಹಾಕಿರ್ತೀವಿ, ಅದರಲ್ಲಿ ನೀವು ಒಂದು ನಿಮಿಷನೂ ನೋಡದೆ ಎಲ್ಲನೂ ಸ್ಕಿಪ್ ಮಾಡಿ ನೋಡಿದ್ರೆ ಏನು ಫಾಯ್ದಾ ಇರಲ್ಲ ಅಲ್ವಾ. ಅದಕ್ಕೋಸ್ಕರ ವಿಡಿಯೋ ನೋಡೋರು ಪೂರ್ತಿ ವಿಡಿಯೋನ ನೋಡೋಕ್ಕೆ ಪ್ರಯತ್ನ ಪಡಿ. ಸೊ ಹಾಗೆ ನಾನು ಇನ್ನೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ಯಾರೇ ಆಗಿರ್ಬೋದು ಕಮೆಂಟ್ನ ಮಾಡಿ. ಯಾಕಂತ ಹೇಳಿದ್ರೆ ಕಮೆಂಟ್ ಮಾಡಿದ್ರೆ ನೀವು ಏನೇ ಒಂದು ನಿಮ್ಮ ಒಪಿನಿಯನ್ ಏನಿದೆ ಅದು ನಮಗೆ ತಲುಪುತ್ತೆ. ನೀವು ನೆಗೆಟಿವ್ ಆಗಿ ತೊಗೊಂಡಿದ್ದೀರಾ, ಪಾಸಿಟಿವ್ ಆಗಿ ತೊಗೊಂಡಿದ್ದೀರಾ, ಇಷ್ಟ ಆಯಿತಾ, ಇಷ್ಟ ಆಗಿಲ್ವಾ, ಸೊ ಪ್ರತಿಯೊಂದೂ ಸಹ ನಮಗೆ ಗೊತ್ತಾಗುತ್ತೆ ಅಲ್ವಾ. ಆ ಒಂದು ಉದ್ದೇಶದಿಂದ ಹೇಳ್ತಾ ಇರೋದು, ಕಮೆಂಟನ್ನು ಸಹ ಮಾಡಿ. ಈಗ ನನ್ನ ಸರದಿ ಅಂದರೆ ನಾನು ನಮ್ಮ ಸರದಿ. ಸೊ ಈಗ ನಮಗೂ ನಾನು ಆಗಲೇ ಹೇಳ್ದಂಗೆ ಮಡ್ಲು ತುಂಬುವಂಥ ಶಾಸ್ತ್ರ ತವ್ರ ಮನೆಯವ್ರದ್ದು ಒಬ್ಬೊಬ್ಬರೇ ತುಂಬ್ತಾ ಇರ್ತಾರೆ. ಸೊ ದುಡ್ಡು ಕೊಡೋರು ಸಹ ಆದಷ್ಟು ಅವ್ರಿಗೆ ಇಷ್ಟ ಆಗಿರುವಷ್ಟು ದುಡ್ಡನ್ನು ಸಹ ಕೊಡ್ಬೋದು. ಸೊ ನಿಮಗೂ ಸಹ ವಿಡಿಯೋ ಇಷ್ಟ ಆಗಿದೆ ಅಲ್ವಾ? ಸೊ ಇಷ್ಟ ಆಗಿದ್ರೆ ಚಿಂತೆ ಯಾಕೆ ಮಾಡ್ತೀರಾ? ಕಮೆಂಟು ಮಾಡಿ, ಲೈಕ್ ಮಾಡಿ, ಪೂರ್ತಿ ವಿಡಿಯೋನ ನೋಡಿ. ಫ್ಯಾಮಿಲಿ ಲಾಗ್ ಆದಷ್ಟು ಜನಗಳಿಗೆ ಇಷ್ಟ ಆಗುತ್ತೆ. ಸೊ ಫ್ಯಾಮಿಲಿ ಲಾಗ್ ಇಷ್ಟಪಡೋರು ಪೂರ್ತಿ ವಿಡಿಯೋನ ನೋಡೋಕ್ಕೆ ಪ್ರಯತ್ನ ಪಡ್ತಾರೆ ಅಲ್ವಾ? ಸೊ ಸತ್ಯನಾರಾಯಣ ಸ್ವಾಮಿ ಪೂಜೆ ಅನ್ನೋದು ಯೋಗ ಇರಬೇಕು ಅಂತ ಹೇಳ್ತಾರೆ, ನೋಡೋದಕ್ಕೂ ಅಥವಾ ಮಾಡೋದಕ್ಕೂ ಪ್ರತಿಯೊಂದಕ್ಕೂ. ಸೊ ಅದಕ್ಕೋಸ್ಕರ ಯಾವುದೇ ವಿಡಿಯೋನ ಆಗಿರ್ಬೋದು ನಿಮಗೋಸ್ಕರ ನಾವು ಶೂಟ್ ಮಾಡಿರ್ತೀವಿ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಪೂರ್ತಿ ವಿಡಿಯೋನ ನೋಡೋಕ್ಕೆ ಪ್ರಯತ್ನ ಪಡಿ. ಸೊ ಈಗ ನನ್ನ ಸರದಿ ಮುಗೀತು. ಈಗ ರಾಘು ಬಾವಾಜಿಗೆ ಮಡ್ಲನ್ನ ತುಂಬ್ತಾರೆ. ಇಷ್ಟೇ ಈ ಶಾಸ್ತ್ರದ ಪದ್ಧತಿ ಅಂತಲೇ ಹೇಳ್ಬೋದು. ಸೊ ನಿಮ್ಮಲ್ಲೂ ಈ ಥರ ಶಾಸ್ತ್ರ ಇದೆಯಾ ಅಥವಾ ಯಾವ ರೀತಿ ಇದೆ ಅನ್ನೋದನ್ನು ನನಗೆ ತಿಳಿಸಿ, ಓಕೆನಾ? ಒಬ್ಬೊಬ್ಬರ ಮನೇಲಿ ಒಂದೊಂದು ರೀತಿ ಶಾಸ್ತ್ರವಿರುತ್ತೆ, ಎಲ್ಲರ ಮನೇಲೂ ಒಂದೇ ಥರ ಇರುತ್ತೆ, ಒಂದೇ ಪದ್ಧತಿ ಅನ್ನೋದಿಲ್ಲ. ಒಬ್ಬೊಬ್ಬರ ಮನೇಲಿ ಒಂದೊಂದು ರೀತಿ ಇರುತ್ತೆ. ನಿಮ್ಮಲ್ಲಿ ನೀವು ಹೇಗೆ ಮಾಡ್ತೀರಾ ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ, ಓಕೆನಾ? ಸೊ ಹಾಗಿದ್ರೆ ಬನ್ನಿ, ಈಗ ರಾಘು ಅವರು ಮಾಡ್ತಿರೋಂಥ ಶಾಸ್ತ್ರ. ಆ್ಯಕ್ಚುಲಿ ಅವ್ರು ಮಲ್ಗಕ್ಕೆ ರೆಡಿ ಆಗ್ಬಿಟ್ಟಿದ್ರು, ಬಾಬಾ ಏನು ರಾಹುಕಾಲ ಬಂದ್ಬಿಡುತ್ತೆ, ಅಷ್ಟರಲ್ಲಿ ಮಡ್ಲು ತುಂಬಿ ಬನ್ನಿ ಅಂತ ಹೇಳಿ ಕರೆದು ತುಂಬಿಸ್ತಾರಂತಹ ಶಾಸ್ತ್ರ ಅದು. ಸೊ ಚೆನ್ನಾಗಿತ್ತು ಆ ಒಂದು ದಿನ, ತುಂಬಾ ಏನಂದರೆ ಸ್ವೀಟ್ ಮೆಮೊರಿ ಅಂತಲೇ ಹೇಳ್ಬೋದು. ಏನೇ ಒಂದು ಫಂಕ್ಷನ್ ಮಾಡಲಿ, ನಮ್ಮ ಮನೇಲಾಗಿರ್ಬೋದು, ಅವ್ರ ಮನೆಯಲ್ಲಾಗಿರ್ಬೋದು, ಯಾರ ಮನೇಲೇ ಫಂಕ್ಷನ್ ಮಾಡಿದ್ರೂ ಸಹ ಆ ಒಂದು ಸಡಗರ ಆಗಿರ್ಬೋದು, ಸಂಭ್ರಮ ಆಗಿರ್ಬೋದು ಇರುತ್ತೆ. ಸೊ ಮುಂದೆ ಇನ್ನಷ್ಟು ವೀಡಿಯೋಗಳು ಬರುತ್ತೆ, ಎಲ್ಲರೂ ವೆಯ್ಟ್ ಮಾಡಿ ಯಾವ್ಯಾವ ವೀಡಿಯೋ ಬರುತ್ತೆ, ಯಾವ ರೀತಿ ಬರುತ್ತೆ ವೀಡಿಯೋಗಳು ಅಂತ. ಸೊ ಪ್ರತಿಯೊಬ್ಬರೂ ಸಹ ಆ ವೀಡಿಯೋನ ನೀವು ಸಹ ಎಂಜಾಯ್ ಮಾಡ್ತೀರಾ, ಅದೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಈಗ ಮಡ್ಲು ತುಂಬುವಂತಹ ಶಾಸ್ತ್ರ ಎಲ್ಲ ಆದಮೇಲೆ ಕೊನೆಗೆ ಎಲ್ಲರೂ ಸಹ ಫೋಟೋ ಇಟ್ಕೊಳ್ಳುವಂತಹ ಒಂದು ಫ್ಯಾಮಿಲಿ ಅಲ್ವಾ. ಸೊ ನೋಡಿ, ನಾನು ಆಗಲೇ ಹೇಳಿದೆ ಮಡ್ಲು ತುಂಬೋರು ತುಂಬ್ತಾರೆ, ಹಾಗೆ ದುಡ್ಡು ಕೊಡೋರು ಕೊಡ್ತಾರೆ ಅಂತ. ಸೊ ಇದರೆಲ್ಲರ ಜೊತೆಗೆ ಫ್ಯಾಮಿಲಿ ಫೋಟೋನೂ ಸಹ ಇಟ್ಕೊಂಡ್ವಿ ನಾವು. ಫ್ಯಾಮಿಲಿ ಫೋಟೋ ಇರಬೇಕು, ನಾನು ಆಗಲೇ ಹೇಳ್ದಂಗೆ ಊಟ <laughs> ಫಂಕ್ಷನ್ ಆದಮೇಲೆ ಊಟ ಚೆನ್ನಾಗಿರ್ಬೇಕಲ್ವ. ಸೊ ನೋಡಿ, ಇದು ಇಲ್ಲಿರುವಂತಹ ಊಟಗಳು, ಗೋಧಿ ಪಾಯಸ, ಆಮೇಲೆ ಅಪ್ಪೆ ಸಾರು ಅನಿಸುತ್ತೆ, ಅಪ್ಪೆ ಸಾರು <laughs> ಅಪ್ಪೆ ಸಾರು, ಈ ರೀತಿ ಊಟ ಆಯಿತು. ಸೊ ಕಂಪ್ಲೀಟಾಗಿ ನಾವು ಊಟನ ಮಾಡಿದ್ವಿ. ಸೊ ಕಾಯಿ ಒಬ್ಬಟ್ಟು, ಬೀನ್ಸ್ ಪಲ್ಯ, ಪ್ರತಿಯೊಂದನ್ನು ಸಹ ನೋಡಿ, ಪುಳಿಯೋಗರೆ, ಡ್ರೈ ಜಾಮೂನು, ಒಬ್ಬಟ್ಟಂತೂ ಆಸಮ್ ಆಗಿತ್ತು ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿತ್ತು ಒಬ್ಬಟ್ಟು. ಆರಾಮಾಗಿ ಕೂತ್ಕೊಂಡು ಲಾಸ್ಟ್ ಪಂಕ್ತಿ ಆದ್ರೂ ಸೊ ಪೀಸ್ಫುಲ್ಲಾಗಿ ಊಟ ಮಾಡಿದ್ವಿ ಅಂತಲೇ ಹೇಳ್ಬೋದು. ಸೊ ಈ ಒಂದು ವ್ಲಾಗ್ ಎಲ್ರಿಗೂ ಇಷ್ಟ ಆಗಿರುತ್ತೆ, ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಸೊ ಇಷ್ಟ ಆಗಿದ್ರೆ ಲೈಕು ಕಮೆಂಟು ಮರಿಬೇಡಿ. ಹಾಗೆ ಸತ್ಯನಾರಾಯಣ ಸ್ವಾಮಿ ಯಾರೆಲ್ಲ ಈ ವಿಡಿಯೋ ನೋಡಿದಾರೋ ಅವರೆಲ್ಲರಿಗೂ ಜಾಸ್ತಿ ಒಳ್ಳೇದು ಮಾಡಿ, ನೋಡಿಲ್ದಿರೋರ್ಗೆ ಒಳ್ಳೇದು ಮಾಡೋದು ಬೇಡ ಅಂತಲ್ಲ, ವಿಡಿಯೋ ನೋಡಿರೋರಿಗೆ ಜಾಸ್ತಿ ಒಳ್ಳೇದು ಮಾಡೋಕ್ಕೆ ಸತ್ಯನಾರಾಯಣ ಸ್ವಾಮಿ ಕೃಪೆ ಕೊಡಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಸ್ಕಿಪ್ ಮಾಡಿದವ್ರಿಗೆ ಬೈಕೋಬೇಡಿ ಈ ರೀತಿ ಹೇಳಿದೆ ಅಂತ. ಸೊ ಇದಾದಮೇಲೆ ಕೊನೆಗೆ ಫೋಟೋಶೂಟ್ನ ಆರಾಮ ಸ್ವಲ್ಪ ಸ್ವಲ್ಪ ಮಾಡ್ಕೊಂಡ್ವಿ. ಈ ವ್ಲಾಗರ್ ಆದಾಗ್ಲಿಂದ ಫೋಟೋಗಳು ಇಟ್ಕೊಳ್ಳೋದೇ ಕಮ್ಮಿ ಆಗೋಗಿದೆ. ಸೊ ಆ ಕಡೆ ಈ ಕಡೆ ಒಂದೊಂದು ಫೋಟೋಗಳನ್ನ ಇಟ್ಕೊಂಡು ಸೊ ಈ ರೀತಿ ಕಂಪ್ಲೀಟಾಗಿ ಒಂದು ಲಾಗ್ನ ಮುಗಿಸಿದ್ವಿ ಅಂತ ಹೇಳೋಕ್ಕೆ ಇಷ್ಟಪಡ್ತಾ ಈ ಒಂದು ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ನಾಳೆ ಅಥವಾ ನಾನು ಅಪ್ಲೋಡ್ ಮಾಡುವಂಥ ಸಮಯದಲ್ಲಿ ನಿಮ್ಮೆಲ್ರಿಗೂ ಸಿಗ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಕೊಟ್ಟು ನೋಡಿ ಅಂತ ಹೇಳ್ತಾ love you all, tata, take care, bye.